ಕ್ಯಾಮ್ರಾಮನ್ ಆಗಲಿ ಇವರೆಲ್ಲ ಏನ್ರ ಅವ್ನು ನೋಡ್ತೀರಾ ಬರ್ಗೆಟ್ಟಂಗೆ ಬರ್ಗೆಟ್ಟಂಗೆ. ಅವ್ನು ಚಮೇಲಿಗಿಂತ ಹೀರೋಯಿನ್ ಕ್ರಶ್, ಚಮೇಲಿಗಿಂತ ಹೀರೋಯಿನ್ ಕ್ರಶ್.
ಹಿಂಗೆ ಇದು ಇದು ನಮ್ದೇ.
ಇಂಥ ಜನಗಳು ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ತುಂಬಾ ಇಷ್ಟಪಡ್ತೀವರೆಲ್ಲ ಹುಡುಗಿರಿದ್ದಂಗೆ, ನೀವು ಹುಡುಗ ಇದ್ದಂಗೆ, ನೀವು ಹುಡುಗ ಇದ್ದಂಗೆ.
ಅದೇ ಅದೇ. ಸೊ ನೋಡಪ್ಪ, ನಮ್ಮ GST ಅಂತಂದರೆ ಲಾಂಗ್ ಫಾರ್ಮ್ ಯಾರಿಗೆ ಗೊತ್ತಿದೆ ಅಂತ ಗೊತ್ತಿಲ್ಲ, ಈಗ ಕೇಳೋಣ ಅಂತ ಬಂದಿದ್ದೀನಿ. Okay, done. ಇವಾಗ ನಮ್ಮ ಜೊತೆಗೆ ಯಾರಿದ್ದಾರೆ ಅಂತ ನಾವು ಹೇಳ್ಬೇಕಾ? ಸ್ಕ್ರೀನ್ ಫುಲ್ ಇದ್ದಾರೆ, ಅವ್ರನ್ನ ಹೆಂಗೆ ಹೇಳೋದು? ಅವ್ರು ಎಲ್ರಿಗೂ ಚಿರಪರಿಚಿತ. ಹೇಳ್ಬೇಕಾ?
ಆಕ್ಚುಲಿ ಸ್ಕ್ರೀನ್ ಫುಲ್ ನಾವಿದ್ದೀವ, ನೀವಿಬ್ರು ಇದ್ದೀರಾ?
ನಾವಿಬ್ಬರೇ ಇದ್ದೀವಿ ಅಲ್ಲ ಚಮಲಿ?
ಹಾ, ಮತ್ತೆ ನೀವು ಹಾಕೊಳ್ಳಿ,
ಒಂದ್ ನಿಮಿಷ, ನಾನು ಹಾಕೊಂಡ್ಬಿಡ್ತೀನಿ, ಓಕೆನಾ?
ನಾನು ಹಾಕೋತೀನಿ, ಹಾಕೋತೀನಿ ಆಮೇಲೆ, ಹಾಕೋತೀನಿ ಆಮೇಲೆ, ಆಮೇಲೆ ಹಾಕೋತೀನಿ.
ಏನಕ್ಕೂ ನೀವು ಹಾಕೊಳ್ಳಿ.
ಇವಾಗಲೇ ಹಾಕೋಬೇಕು ಅಂತ ಏನಿದೆ
ಇಲ್ಲ, ಹಾಕೊಳ್ಳಿ ನೀವು ಇವಾಗ ಚಮಲಿ.
ಸಾಕು, ನಾವಿಬ್ರು ಹಾಕೊಂಡಿದೀವಿ ಈಗ.
ಅಲ್ಲ.
ನಾವಿವಾಗ ಇವರು ಕಾಲ್ ಮೇಲೆ ಕಾಲು ಹಾಕೊಂಡಿಲ್ಲ ಅಂದ್ರೆ ನಾನು ಶೋ ಶುರು ಮಾಡೋದು ಬೇಡ.
ಈಗ ಈಗ ಈ ಕಾಲು ಹಾಕೊಂಡ್ರೆ ಇಲ್ಲಿಗೆ ಬಂದ್ಬಿಡುತ್ತೆ,
ಓಕೆ
ಹಾ, ಪರವಾಗಿಲ್ಲ, ನಾವು ಕಾಲು ಇಳಿಸ್ತೀವಿ.
ಈ ಕಾಲು ಹಾಕೊಂಡ್ರೆ ಇಲ್ಲಿಗೆ ಬಂದ್ಬಿಡುತ್ತೆ.
ಓಕೆ.
ಹಾ,
ಇಲ್ಲ ಚೆನ್ನಾಗಿರಲ್ಲ, ಹಾಕೊಳ್ಳಿ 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 ಹಾಕೊಳ್ಳಿ. ಅಲ್ಲ ಏನ್ ಮಾಡ್ತೀರ?
ಅಯ್ಯೋ, ನಮ್ಮ ಗಿರೀಶ್ ಶಿವಣ್ಣ ಅವರಿರುವ ಕಡೆ ಯಾವಾಗಲೂ ಹಿಂಗೆ ನಗು ಇರುತ್ತೆ, ಹಿಂಗೆ ಪಂಚಿಂಗ್ ಡೈಲಾಗ್ಸ್ ಇರುತ್ತೆ. ಚಮೇಲಿ ಚಲ್ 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 ಎಂತ ಸಾಂಗ್ ಅಲ್ಲ,
ಚಲ್ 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 ಅಂದ್ಕೊಂಡು.
3 ದಿನ ಅಂತೂ ಹಬ್ಬ ಮಾಡಿದ್ವಿ ನಾವು.
ಹೌದಾ?
ಹಾಂ, ಚೆನ್ನಾಗಿ ಒಳ್ಳೆ ಡ್ಯಾನ್ಸರು
ಹಾ, ಈ ಸಕ್ಕದಾಗಿ ಸ್ಟೆಪ್ ಹಾಕಿದ್ದೀರಾ, ಸಖತ್ ಹೀರೋಯಿನ್ ಆಗ್ತಾರೆ
ಅಯ್ಯೋ ಗೊತ್ತಿಲ್ಲ.
ಅದು.
ಅವರು.
ನಾವು ಮೂರು ಜನ ಇವ್ರನ್ನ ನೋಡ್ಕೊಂಡು ಡ್ಯಾನ್ಸ್ ಮಾಡ್ಬೇಕಲ್ಲ.
ಹ್ಮ್, ನಿಮ್ಮ ಪರಿಸ್ಥಿತಿ ಏನಾಗಿರ್ಬೇಡ.
ಇವಾಗ ಆ್ಯಕ್ಟ್ ಮಾಡ್ಬೇಕಾದ್ರೆ ಏನಾಗಿರ್ಬೇಡ, ಕ್ಯಾಮ್ರಾಮನ್ ಆಗಲಿ ಇವರೆಲ್ಲ ಏನ್ರ ಅವ್ನು ನೋಡ್ತೀರಾ ಬರ್ಗೆಟ್ಟಂಗೆ ಬರ್ಗೆಟ್ಟಂಗೆ. ಲೇ ಅವ್ನು ನೋಡ್ಬೇಕಲ್ವೇ, ನಾವು ಚಮೇಲಿ ಚೆಲ್ ಚೆಲ್ ಅನ್ಬೇಕು, ನೋಡ್ಬೇಕಲ್ವ ಅವಳನ್ನ.
ಹೌದು,
ಹಾಂ
ನೀನು ಬರೀ ಅಲ್ಲೇ ನೋಡ್ತೀಯ, ಅಲ್ಲೇ ತಾನೇ ನೋಡ್ಬೇಕು, ಇನ್ನೆಲ್ಲಿ ನೋಡ್ಲಿಲ್ಲ. ಇದು ಒಳ್ಳೆ ಕತೆ ಆಯ್ತಲ್ಲ, ಕಷ್ಟ ಅಂತ ನಮ್ಗೆ ಹಾಳಾಗೋಗ್ಲಿ. ಈಕೆ ಫಸ್ಟ್ ಟೈಮ್ ನಮಗೆ ಥೂ ಏನಪ್ಪ ಈ ಆರ್ಟಿಸ್ಟ್ಗಳೆಲ್ಲ ಹಿಂಗೆ ನೋಡ್ತಾರೆ ನನ್ನ ಅಂತ ಹಿಂಗೆ ಅಂದ್ಕೊಳ್ಳೋದು, ಹಿಂಗಂತ ಅಯ್ಯೋ ಇದು
ಹಾಂ,
ನಾನು ಏನೋ ಹಂಗೆಲ್ಲ ಏನೋ ಅನ್ಕೊಂಡಿಲ್ಲ, ಸುಮ್ಮನೆ ಸುಳ್ಳು ಹೇಳ್ತಾರೆ.
ಯಾರು
ಸುಮ್ಮನೆ ಎಲ್ಲ ಹೇಳ್ತಾರೆ.
ಅನ್ಸುತ್ತೆ ನಿಮಗೆ. ನೀವು ಟೇಕಲ್ಲಿ ಇರೋದು ನೋಡ್ತೀರಪ್ಪ, ಹಾಂ, ಟೇಕಲ್ಲಿ ಇಲ್ದಿರೋದು ಯಾರು ನೋಡ್ತಾರೆ?
ಹ್ಮ್, ಹೌದು.
ಮತ್ತೆ ನಾವು ಅದೇನೋ ಅದೇನೋ ಹಿಂಗೆ
ನನ್ನೇನಾದ್ರೂ ಅಲ್ಲಿ ಶೈ ಮಾಡ್ಕೊಂಡಿದ್ನ? ಇಲ್ಲ,
ಇಲ್ಲ ಇಲ್ಲ, ಅವ್ರು ಕಂಫರ್ಟಬಲ್ ಆಗಿದ್ದಾರೆ,
ಹಿಂಗೆ ಅನ್ಬೇಕು ಹಿಂಗೆಲ್ಲ. ಹಾಂ,
ನಾನು ಕಂಫರ್ಟಬಲ್ ಆಗಿದ್ದೆ.
ಅದಕ್ಕೆ ಸಖತ್ತಾಗಿ ಡ್ಯಾನ್ಸ್ ಮಾಡಿದ್ದಾರೆ.
ನಮ್ಗೆ ಅನ್ಕಂಫರ್ಟಬಲ್, ನಾವು ಆಗ್ತಿಲ್ವಲ್ಲ ಹಂಗೆ ಅಂತ.
ನೀವ್ ಹೆಂಗ್ ಹಂಗಾಗಕ್ ಸಾಧ್ಯ? ಅಯ್ಯೋ ಶಿವ ಭಗವಂತ, ಹೊಟ್ಟೆಗೆ ಏನಮ್ಮ ತಿಂತೀಯ, ಈ ತರ ಇದೆಯಾ ಇಷ್ಟು ಚೆನ್ನಾಗಿ?
ಅಯ್ಯೋ, ನಿಜವಾಗ್ಲೂ ಚೆನ್ನಾಗಿದ್ದೀನಾ?
ಏ ತುಂಬಾ ಚೆನ್ನಾಗಿದೆಯಾ,
ಸಕ್ಕದಾಗಿ.
ಓ ರಿಯಲಿ? ಸರಿ, ಆಡಿಯನ್ಸ್ ಹೇಳ್ಬೇಕು, ಚಮೇಲಿ ಚಾಕ್ ಸಾಂಗ್ ಬರ್ತಾ ಇದೆ, ಥಿಯೇಟರಿಗೆ ನೋಡಿ ಹೆಂಗಿದ್ದೀನಿ ಅಂತ ಹೇಳಿ.
ಅವ್ರಿಗೆ ಕೇಳಿಸ್ತಾನೆ ಇಲ್ಲ, ನೀವು ಅಷ್ಟು ಸ್ಲೋ ಆಗಿ ಮಾತಾಡ್ತಿದ್ದೀರಾ.
ಬಂದಾಗಿದೆ ಆಲ್ರೆಡಿ.
ಅಲ್ಲೇ ಅಲ್ಲೇ ಇರಲಿ, ಅಲ್ಲೇ ಇರಲಿ, ಅಲ್ಲೇ ಪಕ್ಕದಲ್ಲಿ ಬಂದು ಹೇಳ್ತೀನಿ ನಾನು.
ಯಾರಿಗಿದೆ ಅಂತ ಸೌಭಾಗ್ಯ ಬಾ.
ಅಯ್ಯೋ ಅಯ್ಯೋ ಅಯ್ಯೋ,
ಚಮೇಲಿಯಾಗಿ GST ಸಿನಿಮಾದಲ್ಲಿ ಇದೇ 28ಕ್ಕೆ ಬರ್ತಾ ಇದ್ದೀನಿ. ನಾನು ಹೇಗಿದ್ದೀನಿ ಅಂತ ದೊಡ್ಡ ಸ್ಕ್ರೀನ್ ಮೇಲೆ ನೋಡ್ಬಿಟ್ಟು ಹೇಳಿ.
ಬಿಗ್ ಸ್ಕ್ರೀನ್ ಅಲ್ಲಿ ಚಮೇಲಿ ಹೆಂಗ್ ಕಾಣ್ತಾರೆ ಅಂದ್ರೆ ವಾವ್, ಜಸ್ಟ್ ವಾವ್, ಅಷ್ಟು ಚೆನ್ನಾಗಿ ಕಾಣಿಸ್ತಾರೆ.
ನಾನು ವೇಟ್ ಮಾಡ್ತಿದ್ದೀನಿ, ಯಾಕಂದ್ರೆ ನಾನು ನೋಡಿಲ್ಲ.
ಹೌದು,
ಹೌದಾ? ಏ, ನಾವೆಲ್ಲಿ ನೋಡಿದೀವಿ ಮತ್ತೆ?
ನಾವೆಲ್ಲಿ ನೋಡಿದೀವಿ? ನಾವು ನೋಡಿದ್ದು ಅವತ್ತು ಬಿಗ್ ಸ್ಕ್ರೀನಲ್ಲಿ ಹಾಕಿ ತೋರಿಸಿದ್ರು ಗೊತ್ತಾ?
ಅಷ್ಟೇ, ನಾನು ಅಷ್ಟೇ ನೋಡಿರೋದು, ಫುಲ್ ಆಗಿ ನೋಡಿಲ್ಲ.
ಹಾಂ ಹ್ಞೂ ಹಾಂ ಹಾಗೆ.
I am also waiting.
ಹಾಂ ಕರೆಕ್ಟ್.
ನಾವು ನೋಡಿದ್ದೀವಿ ಸಾಂಗು, ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಹಾಂ
ಆಮೇಲೆ ಸಾಂಗ್ ತುಂಬ ಚೆನ್ನಾಗಿದೆ. ಆಮೇಲೆ ಕೀ ಡ್ಯಾನ್ಸ್ ಇದೆಯಲ್ಲ, ಅದು ತುಂಬ ಚೆನ್ನಾಗಿದೆ.
ಹಾಂ ಹೌದು,
ಹಾಂ,
ಆಮೇಲೆ ಒಂದು ಎಲ್ಲರೂ ಪಬ್ಬಲ್ಲಿ ಹಾಕ್ಕೊಂಡು ಕೇಳಿದ್ರೆ ಮಜಾ ಕೊಡುತ್ತೆ.
ಸೂಪರು.
ಈಗ ಪಬ್ಬಲ್ಲೆಲ್ಲ ಟ್ರೆಂಡಿಂಗ್ ಅದೇ ಹೋಗ್ತಾ ಇದೆ.
ಹೌದು,
ಹೌದಾ? ನೀವು ಎಷ್ಟು ಪಬ್ ಹೋಗಿ ವಿಸಿಟ್ ಮಾಡಿ ಬಂದ್ರಿ ಇವಾಗ?
ಈ ಒಂದಕ್ಕೂ ಹೋಗಿಲ್ಲ ಆಕ್ಚುಲಿ, ಇದಕ್ಕೋಸ್ಕರನೇ ಹೋಗ್ಬೇಕು
ಎಲ್ಲ ಪಬ್ಬು ಹೋಗ್ತಾರೆ,
ಹಾಂ,
ಅನ್ಕೊಂಡಿದೀನಿ.
ಚಮೇಲಿ ಇಲ್ಲಾಂದ್ರೆ ಹೋಗ್ತಾ ಇರ್ತಾರೆ.
ಚೆಕಿಂಗ್ ಇನ್ಸ್ಪೆಕ್ಟರ್ ಹಂಗಾರೆ?
ಕರ್ಕೊಂಡು ಹೋಗ್ತೀನಿ ಹಂಗಾರೆ, ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ ಅಂತ.
ಇಲ್ಲ ಇಲ್ಲ, ಹೋಗೋಣ ಬನ್ನಿ. ಒಂದ್ಸತಿ ಒಂದು ಕೆಲಸ ಮಾಡೋಣ, ನಾವು ಇವಾಗ GSTನು 28ಕ್ಕೆ ರಿಲೀಸ್ ಆಗೋದು, ಅಷ್ಟರೊಳಗೆ ಒಂದು ರೌಂಡು ಎಲ್ಲ ಪಬ್ಬು ವಿಸಿಟ್ ಮಾಡೋಣ.
ಹೌದು,
ಎಲ್ಲೆಲ್ಲಿ ಚಮೇಲಿ ಇದೆ ಅಂತ ರೆಕಾರ್ಡ್ ಮಾಡ್ಕೊಂಡು ಬರೋಣ.
ಹಾ, ಚೆನ್ನಾಗಿರುತ್ತೆ.
ಡನ್ನ ಮಾಡುವ
ಹಾಂ, ಮಾಡ್ಬೋದು, ರೆಕಾರ್ಡ್ ಮಾಡ್ಕೊಂಡು ಬರ್ಬೋದು.
ಚಮೇಲಿ ಅಲ್ಲೆಲ್ಲ ಓಡಾಡ್ತಾ ಇದ್ದಾಳಾ ಇಲ್ವಾ ಅಂತ ಗೊತ್ತಾಗುತ್ತೆ.
ಇಲ್ವಾ ಅಂತ ಗೊತ್ತಾಗತ್ತೆ.
ಹ್ಮ್.
ಓಕೆ, ಚಮೇಲಿಯಾಗಿ ನೀವು ಹೆಂಗೆ ಈ GSTಗೆ ಎಂಟ್ರಾದ್ರಿ?
ಸೃಜನ್ ಸರ್ ಸ್ಟಾರ್ಟಿಂಗ್ ಈ ಮೂವಿನಲ್ಲಿ ನನಗೆ ಹೀರೋಯಿನ್ ಮಾಡಿಲ್ಲ ಅಂತ ಹೇಳ್ಬಿಟ್ಟು ನನಗೆ ಸೃಜನ್ ಸರ್ ಮೇಲೆ ಕೋಪ ಇದೆ ನನಗೆ.
ಓ ಮೈ ಗಾಡ್. ಹ್ಞೂ ಛೇ,
ಹಾ ಸರಿ ಹೋಗ್ಲಿ, ಅದಾದ್ಮೇಲೆ
ಸದ್ಯ ಚಮೇಲಿ ಸಿಕ್ಕಿದ್ಲಲ್ಲ.
ಯಾಕೆ?
ಅಯ್ಯೋ
ಓ ಮೈ ಗಾಡ್. ಹಾಂ, ಹೀರೋಯಿನ್ ಆಗಿದ್ರೆ ಚಮೇಲಿ ಸಿಗ್ತಿರ್ಲಿಲ್ಲ.
ಆಮೇಲೆ ಸರ್ ಸಿಗ್ತಿರ್ಲಿಲ್ಲ ಅಂತ ಮೇ ಬಿ, ಆದ್ರೂ ಒಂದು ಒಳ್ಳೆ ಸಾಂಗ್ ಸಿಕ್ಕಿದೆ ನನಗೆ.
ಕರೆಕ್ಟ್.
ಹೀರೋಯಿನ್ ಏನೇ ಇದ್ರು ಚಮೇಲಿ ಕ್ರಶ್ ಯಾವಾಗಲೂ.
ಆ
ಹೌದು ಹೌದು, ಅದು ಹೀರೋಯಿನ್ನ ಇಲ್ಲಿ ಕೂರಿಸ್ತೀನಿ ಅವಾಗ.
ಹಾಂ,
ಅವಾಗ ಇಲ್ವಲ್ಲ, ಅದಕ್ಕೆ ಹೇಳ್ತಾ ಇದ್ದಾರೆ.
ಈಗ ಅವ್ರು ಇಲ್ಲಲ್ಲ, ಪಕ್ಕದಲ್ಲಿರೋರ್ನ ಈಗ ಬೆಟರು.
ಆ ಅವ್ರ ಪಕ್ಕದಲ್ಲಿ ಬಂದಾಗ ನಾನು ಆ ಕಡೆ ನಿಂತ್ಕೊಂಡು ನೋಡ್ತೀನಿ ಏನ್ ಮಾತಾಡ್ತಾರೆ ಅಂತ ಗೊತ್ತಾಗುತ್ತೆ.
ಇಲ್ಲಿ ಇಲ್ಲಿ ಹಂಗೆ ಮಾಡೋದು ಬೇಡ.
ಅವಾಗ ಹೀರೋಯಿನ್ಗೆ ಹೇಳ್ತೀನಿ, ಚಮೇಲಿಗಿಂತ ಹೀರೋಯಿನ್ ಕ್ರಶ್, ಚಮೇಲಿಗಿಂತ ಹೀರೋಯಿನ್ ಕ್ರಶ್.
ಹಾಂ,
ಹಿಂಗೆ ಇದು ಇದು ನಮ್ ದೇಶ, ಇದು ಇದು ನಮ್ ದೇಶ.
ಇದೇ ದುನಿಯಾ, ಇದೇ ದುನಿಯಾ. ಹೌದು.
ನಮ್ಮ ಮೇಂಟೈನ್ ಮಾಡ್ಬೇಕಲ್ಲಮ್ಮ,
ಹ್ಞೂ
ಹೌದು, ಕರೆಕ್ಟ್.
ಗೊತ್ತಲ್ಲ ಕಷ್ಟ ನಿಮ್ಗೆ.
ಅಲ್ಲ, ನಾವು ಸಪೋರ್ಟ್ ಮಾಡೋಣ ಬಿಡಿ, ಹೋಗ್ಲಿ.
ಸರಿ, ಓಕೆ, ಜೈ.
ಆಯ್ತು, ಜೈ.
ಹಾಂ,
ಸೊ ಹೀರೋಯಿನ್ ಆಗಬೇಕಾಗಿತ್ತು.
ಹಾಂ,
ಸೊ
ಆಗಬೇಕಾಗಿತ್ತು ಸರ್. ಆಮೇಲೆ ಚಮೇಲಿ ಸಾಂಗ್ ಕೊಟ್ಟರು. ನಾನು ನಿಜವಾಗ್ಲೂ ನನಗೆ ಒಂದು ಒಳ್ಳೆ ಸಾಂಗ್ ಸಿಕ್ಕಿದೆ ಇದರಲ್ಲಿ. Thank you so much Srujan sir. ಯಾಕಂದರೆ ಸ್ಟಾರ್ಟಿಂಗ್ ಇವ್ರು ಹೇಳಿದಾಗ ಒಂದು ಸಾಂಗ್ ಇದೆ ಮಾಡ್ತೀಯಾ ಅಂದಾಗ, ಸಾಂಗಾ ಸರ್? ಇಲ್ಲ ಸರ್, ನಾನು ಅಷ್ಟು ಮೂವಿ ಹೀರೋಯಿನ್ ಆಗಿ ಮಾಡಿದ್ದೀನಿ, ಹೆಂಗೆ ಸರ್ ನಾನು ಮಾಡಲಿ ಅಂತ ಹೇಳ್ಬಿಟ್ಟು, ಸರಿ ಸಾಂಗ್ ಕೇಳು, ಇಷ್ಟ ಆದರೆ ಮಾಡು ಅಂತ ಸಾಂಗ್ ಕೇಳಿ ಪಟ್ ಅಂತ ಒಪ್ಕೊಬಿಟ್ಟೆ. ವಾವ್, ಟ್ರೆಂಡಿಂಗ್ ಆಗುತ್ತೆ ಪಕ್ಕಾ, ಸಕ್ಕತ್ತಾಗಿದೆ ಸಾಂಗ್ ಇದು.
ಎಂಥ ಜಡ್ಜ್ಮೆಂಟು. ಹಾಂ
ಅದು ಕೆಲವೊಂದು
ಓಕೆ ಸರ್, ಡನ್ ಮಾಡ್ತೀನಿ ನಾನು ಅಂತ ಹೇಳ್ಬಿಟ್ಟು ಫೋನ್ ಮಾಡಿ ಹೇಳ್ದೆ. ಓ ಸರಿ, ಹಾಗಾದ್ರೆ ರಿಹರ್ಸಲ್ ಸ್ಟಾರ್ಟ್. ಮುರುಘಾ ಸರ್ಗಂತೂ ಫುಲ್ ರುಬ್ಬ ಹಾಕ್ಬಿಟ್ಟಿದ್ದೀನಿ.
ಹಾಂ, ಅಲ್ಲ, ಇವರೇ ಅವ್ರನ್ನ ರುಬ್ಬಾಕ್ಬಿಟ್ಟವ್ರೆ.
ಆ್ಯಕ್ಚುಲಿ ರುಬ್ಬಾಕಿರೋದನ್ನ ಅರ್ಥ ಮಾಡ್ಕೊಳ್ಳಿ. ಇವ್ರು ಮಾಡೋಕ್ಕಾಗ್ದಿರ ಅವರು ಅಣ್ಣ, ಅವರು ಅಣ್ಣ ಯಾಕ ಅಮ್ಮ ಆಡ್ತಾ ಇಲ್ಲ. ರುಬ್ಬಾಕಿರೋದು ನಂಗೆ, ಅವ್ರು ರುಬ್ಬಿರೋದಲ್ಲ, ಇವ್ರನ್ನ ಹಾಕೊಂಡು ಅವರೇ ರುಬ್ಕೊಂಡಿರೋದು.
ಅದೇ ಇವರೇ ಅವ್ರನ್ನ ರುಬ್ಬಾಕ್ಬಿಟ್ಟವ್ರೆ.
ಹೌದು, ಚೆನ್ನಾಗಿತ್ತು.
ಅಯ್ಯೋ,
And sorry Muruga sir, and thank you so much. Finally output ತುಂಬ ಚೆನ್ನಾಗಿ
ಇಲ್ಲ, ಆ್ಯಕ್ಚುಲಿ
ತುಂಬಾ
ಬಂತು.
ಏನು ನೋಡಿ, ನಾನು ಮಾತು ಹೇಳ್ತೀನಿ, ರಿಹರ್ಸಲ್ ಮಾಡೋದು ಏನಕ್ಕೆ ಅಂದರೆ ಸಾಂಗ್ ಚೆನ್ನಾಗಿ ಬರಲಿ ಅಂತ.
ಚೆನ್ನಾಗಿದೆ.
ಹೌದು,
ರಿಹರ್ಸಲ್ಲೇ ಚೆನ್ನಾಗಿ ಬರಂಗಿದ್ರೆ ನಾವು ಸಾಂಗ್ ಯಾಕೆ ಮಾಡಬೇಕು?
ಕರೆಕ್ಟು.
ರಿಹರ್ಸಲ್ ಮಾಡಿದ್ರೆ ಸಾಂಗ್ ಚೆನ್ನಾಗಿ ಬರಲಿ ಅಂತ.
ಹಾಂ,
ಸೊ ರುಬ್ಲೇಬೇಕು, ನಾವು ರುಬ್ಬಿಸ್ಕೊಳ್ಳೇಬೇಕು, ಬೇರೆ ಆಪ್ಷನ್ಸ್ ಇಲ್ಲ.
ಇಲ್ಲ, ನಾನೇ ರುಬ್ಬಿಟ್ಟಿದ್ದೀನಿ ಇಲ್ಲಿ ಅವ್ರಿಗೆ. ಅದೇ ಪಾಪ ಅವ್ರಿಗೆ ಬೇಜಾರು, ಇವತ್ತಿಗೂ ಸಿಟ್ಟಿದೆ ಅದ್ರ ಮೇಲೆ ಅವ್ರಿಗೆ.
ಸೊಂಟ ತಿರುಗಿಸೋದು,
ಹೌದಾ?
ಓ
ಸೊಂಟ ತಿರುಗಿಸಿದ್ರೆ ತಲೆ ತಿರುಗಿಸ್ತಾರೆ, ತಲೆ ತಿರುಗಿಸಿದ್ರೆ ಸೊಂಟ ತಿರುಗಿಸ್ತಾರೆ. ಯಮ್ಮ ಈ ಸಾಯೋ ಬಟ್ ಗುಡ್ ಪರ್ಫಾರ್ಮೆನ್ಸ್, ಚೆನ್ನಾಗಿತ್ತು.
ಏ, ಸಕ್ಕದಾಗಿ ಡಾನ್ಸ್ ಮಾಡಿದ್ದೀರಾ.
Thank you Muruga sir ಅವ್ರಿಗೆ.
ಹೌದು. ಸೊ ಇವಾಗ ನಿಮಗೆ ಎಷ್ಟೆಲ್ಲ ಎಲಿಮೆಂಟ್ಸ್ ಆ್ಯಡ್ ಆಗಿದೆ ಇಲ್ಲಿ?
ಇಲ್ಲ, ನಮಗೆ ಇದು ಫಸ್ಟ್ ಆಫ್ ಆಲ್ ಇದು ಹಾರರ್ ಕಾಮಿಡಿ ಅಲ್ವಾ?
ಹ್ಞೂ,
ಸೊ ಎಲ್ರಿಗೂ ಆಲ್ಮೋಸ್ಟ್ ಅಲ್ಲಿ ನೋಡಿ ಫುಲ್ಲು ಗುಂಪು, ನಾಣಿಯವರಾಗಲಿ, ರವಿಶಂಕರ್ ಗೌಡ, ಶೋಭರಾಜ್ ಅವರು, ಶರತ್ ಲೋಹಿತಾಶ್ವ, ಸೃಜನ್ ಎಲ್ಲರೂ ಕಾಮಿಡಿ ಮಾಡೋದ್ರಿಂದ ಹಬ್ಬದ ಊಟ ಆಯ್ತು ನಮಗೆ.
ಹೌದು, ನಿಜ.
ಯಾಕಂದರೆ
ಈ ಟ್ರೇಲರಲ್ಲಿ ನನ್ನ ಸಣ್ಣ ಸಣ್ಣ ಡೈಲಾಗ್ಗಳೇ ಈಗ ನೆನ್ಸ್ಕೊಂಡು ಹೋಗೋ ಬರುತ್ತೆ.
ಹೌದು ಹೌದು, ಅಲ್ಲಿ ಟ್ರೈಲಲ್ಲಿರೋದು ಬರೀ ಒಂದು 1% ಅಷ್ಟೇ, 99% ಇದರಲ್ಲಿದೆ ಇನ್ನು. ಆಮೇಲೆ ಶೋಭರಾಜ್ ಅವ್ರ ಟೀಮ್ ಒಂದಿದೆ, ಬ್ಯಾಂಕ್ದೊಂದು ಕಾನ್ಸೆಪ್ಟು, ಅದಂತೂ ತುಂಬ ಎಂಜಾಯ್ ಮಾಡ್ತೀರ ನೀವು.
ಹಾಂ ಹಾಂ. ಆಮೇಲೆ ಶೋಭರಾಜ್ ಅವರು ಭಯಂಕರ ಆರ್ಟಿಸ್ಟು. ಅವ್ರಿಗೆ ಇಷ್ಟು ಕೊಟ್ಟರೆ ಇಷ್ಟು ಅಲ್ಲಿ ವಾಪಸ್ ಕೊಡೋದು.
ಏ ಒಳ್ಳೆ ಆರ್ಟಿಸ್ಟ್, ತುಂಬ ಖುಷಿ ಆಗುತ್ತೆ.
ಆ್ಯಂಡ್ ರವಿಶಂಕರ್ ಅವರು ಹಾಗೆ.
ಆಮೇಲೆ ಅವ್ರನ್ನೆಲ್ಲ ಕಣ್ಣೆದುರುಗಡೆ ನೋಡೋದಿದೆ ಆ್ಯಕ್ಟ್ ಮಾಡೋದು, ಅದು ತುಂಬ ಖುಷಿ ಕೊಡುತ್ತೆ ನಮಗೆ.
ಹ್ಞೂ, ವಾವ್.
ರವಿಶಂಕರ್ ಗೌಡ ಅಂತೂ ಅವ್ನು ಹಿಂಗೆ ತಿಂದಿಲ್ಲ, ಹಿಂಗೆ ತಿನ್ಬಿಟ್ಟು ಅವ್ನು ಹಿಂಗೆ ಸೀನ್ನ ಎಲ್ಲ ನಾವು ಹಿಂಗೆ ತಿಂತೀವಲ್ವ, ಅವ್ನು ಹಿಂಗೆ ತಿನ್ಬಿಟ್ಟು ಅವ್ನು ಹಿಂಗೆ ನಾವು ನೋಡ್ತಾ ಸುಮ್ಮನೆ ನಿಂತ್ಕೊಂಡಿದ್ದು, ಆಯ್ತಪ್ಪ ಮಾಡ್ಕೊ, ಇನ್ನೇನು ಮಾಡೋಕ್ಕಾಗತ್ತೆ ಅಂತ.
ಹೌದಾ?
ಅಷ್ಟು ಚೆನ್ನಾಗಿ ಮಾಡ್ತಾನೆ ಅವನು. ಆಮೇಲೆ ಶರತ್ ಸರ್ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಗೊತ್ತಾ? ಅವ್ರು ಆ್ಯಕ್ಚುಲಿ ಅವ್ರು ಕಾಮಿಡಿ ಮಾಡಲ್ಲ, ಅಂದರೆ ತುಂಬ ಸೀರಿಯಸ್ ಆಗಿ ಇದ್ರಲ್ಲಿ ಮಾಡಿದರೆ ಒಂದು 5 ನಿಮಿಷ ತುಂಬ ಚೆನ್ನಾಗಿದೆ ಮಾತ್ರ, ತುಂಬ ಚೆನ್ನಾಗಿದೆ.
ನೋಡಬೇಕು, ಕಾಯ್ತಿದ್ದೀವಿ.
ಆಮೇಲೆ ನಾನೊಬ್ಬನೇ ಮಾಡಿದ್ದೀನಿ, ನಾನು ಒಬ್ಬರಿಂದನೇ ಅಂತಿಲ್ಲ, ಎಲ್ಲರೂ ಕೂಡಿ ಮಾಡಿರುವಂಥದ್ದು ಇದು.
ಹ್ಞೂ.
ಎಲ್ರದ್ದು ಕಾಮಿಡಿ ಅಷ್ಟೇ ಈಕ್ವಲ್ ಆಗಿದೆ.
ಈಗ ನಿಮ್ಮದು ಒಂದು, ಈಗ ಸೃಜನ್ ಸರ್ ನಿಮ್ಮನ್ನ ಅಪ್ರೋಚ್ ಮಾಡ್ತಾರಲ್ವ, ಒಂದು ಪಾತ್ರ ಇದೆ ಅಂತ, ಅದು ಆ ಪಾತ್ರನ ನಿಮಗೆ ವಿವರಿಸಿದಾಗ ನಿಮಗೆ ಹೆಂಗೆ ನರೇಟ್ ಮಾಡಿದ್ರು ಅವರು? ಅದೊಂದು ಸಿಚುವೇಶನ್ ನನ್ನ ನೆನ್ಸ್ಕೊಬೋದಾ?
ಇಲ್ಲ,
ಎಲ್ಲಿ, ಯಾವಾಗ, ಹೆಂಗೆ, ಏನು?
ಅವ್ನು ಹೆಂಗೆ ಹೇಳ್ತಾ ಅಂದ್ರೆ, ಮಚ್ಚ ಒಂದು ಕ್ಯಾರೆಕ್ಟ್ ಇದೆಯಾ ಮಾಡ್ಬಿಡು ಅಂತಾನೆ, ಆಯಿತು ಅಂತೀನಿ ಅಷ್ಟೇ.
ಹ್ಞೂ, ಅಷ್ಟೇ ಏನಿದೆ ಅಂತ.
ಹಾಂ, ಆಸ್ ಎ ಡೈರೆಕ್ಟರ್ ಅಲ್ವಾ? ಹ್ಞೂ, ಯಾಕಂದ್ರೆ ಅವ್ನಿಗೆ ಗೊತ್ತು ಚೆನ್ನಾಗಿ ನನ್ನ ಕೈಲಿ ಏನು ಮಾಡಿಸ್ಕೋಬೋದು ಅಂತ. ಸಿಂಪಲ್ ಥಾಟು. ಈಗ ಇವ್ರು ಹೇಳ್ತಾರೆ ಅಂದರೆ ಯೋಚನೆ ಮಾಡ್ತೀನಪ್ಪ ಏನು ಮಾಡ್ತಿದ್ದಾರೆ ಅಂತ, ಇವ್ರು ಏನು ಡೈರೆಕ್ಟ್ ಮಾಡ್ತಾರೆ ಗೊತ್ತಿಲ್ಲ. ಬಟ್ ಮಜಾ ಟಾಕೀಸ್ ಅಂತ ಒಂದು ದೊಡ್ಡ ಹಿಟ್ ಕೊಟ್ಟ ಮೇಲೆ ಅವ್ನಿಗೆ ಗೊತ್ತು ಯಾರನ್ನ ಹಾಕ್ಕೊಂಡು ಹೇಗೆ ಸೀನ್ನ ಕ್ರಿಯೇಟ್ ಮಾಡಬೇಕು ಅಂತ ಚೆನ್ನಾಗಿ ಗೊತ್ತು. ಆಮೇಲೆ ಆ್ಯಸ್ ಎ ಡೈರೆಕ್ಟರ್ ಅಲ್ವಾ, ಇನ್ನೂ ರೆಸ್ಪಾನ್ಸಿಬಿಲಿಟಿ ಜಾಸ್ತಿ ಇರುತ್ತೆ. ಇದಕ್ಕಿಂತ ಮುಂಚೆ ಅವ್ರದ್ದು ಎಲ್ಲಿದ್ದೆಲ್ಲಿ ತನಕ ಮಾಡಿದ್ದೆ, ಹಾಂ, ಅದರಲ್ಲೇ ಎಷ್ಟು ಚೆನ್ನಾಗಿತ್ತು ಕ್ಯಾರೆಕ್ಟ್ರು.
ಹೌದು,
ಇವಾಗ ಅದಕ್ಕಿಂತ ಇನ್ನೂ ಚೆನ್ನಾಗಿ ಮಾಡಿರ್ತಾನೆ ಅಂತ ಗೊತ್ತಿರುತ್ತಲ್ಲ, ಸೊ ಸುಮ್ಮನೆ ಒಪ್ಕೊಂಬಿಡೋದಷ್ಟೇ.
ಇದು ಬಾಂಡಿಂಗ್, ಇದು ಬಾಂಡಿಂಗು.
ಬ್ಲ್ಯಾಂಕಾಗಿ ಒಪ್ಕೊಂಡ್ಬಿಡ್ತೀನಿ ನಾನು. ಸೃಜನ್ ಬ್ಲ್ಯಾಂಕಾಗಿ ಒಪ್ಕೋತೀನಿ ನಾನು, ಕೇಳೋದೇನು ಬೇಕಾಗಿಲ್ಲ. ಅವ್ನು ಡೇಟ್ ಕೊಡ್ತಾನೆ ಅಷ್ಟೇ, ಇದು ನಿನ್ನ ಡೇಟು ಅಂತ.
ಈಗ ಅವ್ರದ್ದೇ ಡೈರೆಕ್ಷನ್. ಈಗ ಎಲ್ಲಿದ್ದ ಎಲ್ಲಿ ತನಕ ಅದೆಲ್ಲ ಓಕೆ, ಕೋಸ್ಟಾರು ಹಿಂಗೆ ಹಾಗೆ, ಯಾವುದೇ ಸ್ಟೇಜ್ ಶೋ ಇರ್ಬೋದು, ಪ್ರತಿಯೊಂದು ಏನೇ ಆದರೂ ಬೇರೆ. ಬಟ್ ಇದು ಅವ್ರದ್ದು ಫಸ್ಟ್ ಡೈರೆಕ್ಷನ್ ಮೂವಿ.
ನನಗೆ ಅದೇ ಆಶ್ಚರ್ಯ, ಅಯ್ಯೋ ಹೆಂಗೆ ಮಾಡ್ತಾನಪ್ಪ, ಏನು ಮಾಡ್ತಾನಪ್ಪ ಅವನು.
ಹ್ಞೂ,
ಡೈರೆಕ್ಟ್ ಮಾಡ್ಕೊಂಡು ಆ್ಯಕ್ಟ್ ಮಾಡೋದಕ್ಕಿಂತ ನರಕ ಇನ್ಯಾವುದೂ ಇಲ್ಲ.
ಹೌದು.
ಹಾಂ, ಆದರೆ ಇವನು ಅದರಲ್ಲೇ ಸ್ವರ್ಗ ನೋಡ್ಕೊಂಬಿಟ್ಟ.
ಅದು ಹೆಂಗೆ ಬಂತು, ಮೋಸ್ಟ್ಲಿ ಅವ್ರ ತಾತನ ಕಡೆಯಿಂದ ಬಂದಿರಬೇಕದು.
ಜೀನು
ಹಾಂ, ಅವ್ನು ಡೈರೆಕ್ಟ್ ಮಾಡ್ತೀನಿ ಅಂತಲೇ ಅನಿಸ್ಲ ನಿಜವಾಗ್ಲೂ. ನೀನು ಟೆನ್ಷನಲ್ಲೇ ಇಲ್ವಲ್ಲ ಅಂತ.
ಆರಾಮಾಗೆ. ಹೀರೋಯಿನು ಅದನ್ನ ಹೇಳ್ತಿದ್ರಲ್ವ ಅವತ್ತು ನಮ್ಮ ಇದು ಏನು ಟ್ರೇಲರ್ ಲಾಂಚಲ್ಲಿ ಅವರು ಅದನ್ನೇ ಹೇಳ್ತಾ ಇದ್ರು.
ಹಾಂ, ಟೆನ್ಷನ್ ಟೆನ್ಷನ್ ಇಲ್ದ್ರೆ ಆರಾಮ ಮಾಡ್ಕೊಂಡು ರೆಡಿ ರೆಡಿ ರೆಡಿ. ಅವನಿಗೆ ಎಲ್ಲರೂ ಪರಿಚಯ ಇದೀವಿ ನಾವು. ಆಮೇಲೆ ಎಲ್ರಿಗೂ ಆ ಕ್ಯಾರೆಕ್ಟರ್ ಗ್ರಿಪ್ ಸಿಕ್ಕಿದೆ. ಆಮೇಲೆ ಎಲ್ರಿಗೂ ಹೇಳಿದ್ರೆ ನೀಟಾಗಿ ಎಕ್ಸ್ಪ್ಲೇನ್ ಮಾಡಿದ್ರೆ ನೀಟಾಗಿ. ಅಷ್ಟು ಜನ ಕೂಡೋಕೆ ತುಂಬ ಕಷ್ಟ.
ಹೌದು,
ಈ ನಾಣಿ ಅಂತವರೆಲ್ಲ ಇದ್ರಂತೂ ನಿಮ್ಗೆ ಗೊತ್ತಿಲ್ಲ ನಾಣಿ ಬಗ್ಗೆ, ಅವ್ರು ಸರಿಗಿಲ್ಲ,
ಅವ್ರು ಕೇಳ್ಕೊಂಡೆ ಈಗ ಬಂದು ಹೋದೆ.
ಅದಕ್ಕೆ ಬಂದ್ಬಿಟ್ಟು ಕಿಸ್ ಎಲ್ಲ ಕೊಟ್ಟೋಗಿದ್ದು. ಹಾ
ಅವ್ರು ಸರಿಗಿಲ್ಲ, ಅವರು ರವಿಶಂಕರ್ ಗೌಡ ಎಲ್ಲ ಸರಿಗಿಲ್ಲ, ಅಯ್ಯೋ ಒಂದಷ್ಟು ಕಾಮಿಡಿ ಮಾಡ್ತಾರೆ, ತಡ್ಕೊಳಕ್ಕಾಗಲ್ಲ ನಗು ನಮಗೆ, ಅಯ್ಯೋ
ಹಾ,
ಹಿಂಗೆ
ಹೆಂಗ್ ಗೊತ್ತಾ, TablaNani ಸರ್ಗೆ ಏನೋ ಹುಡುಗಿ ಕೂತೋಳೆ ಅನ್ನೋ ರೇಂಜಿಗೆ ಕಿಸ್ ಕೊಟ್ಬಿಟ್ಟೋದ್ರು.
ಯಾಕೆ ಕೇಳ್ತೀರ ಅವೆಲ್ಲ. ಆ್ಯಕ್ಚುಲಿ ನಮ್ಮ ನಮ್ಮ ಹುಡುಗಿನೇ ಅದು.
ಅದೇ ಅಯ್ಯೋಯ್ಯೋ, ಮಿಸ್ಅಂಡರ್ಸ್ಟ್ಯಾಂಡಿಂಗು, ಅಪಾರ್ಥ ಎಲ್ಲ ಆಗ್ಬಿಡುತ್ತೆ ಇವಾಗ.
ಯಾಕಂದ್ರೆ ನಾವು ಯಾರನ್ನ ತುಂಬ ಇಷ್ಟಪಡ್ತೀವರೆಲ್ಲ ಹುಡುಗಿರಿದ್ದಂಗೆ, ನೀವು ಹುಡುಗ ಇದ್ದಂಗೆ, ನೀವು ಹುಡುಗ ಇದ್ದಂಗೆ.
ಅದೇ ಅದೇ ಹೌದೌದು, ನಾವು ಹೆಣ್ಣು ಹುಡುಗ.
ಹುಡುಗ.
ನಮ್ಮ ಫೇವ್ರೆಟ್ ಆರ್ಟಿಸ್ಟ್ಗಳು ಅವರೆಲ್ಲ.
ಹೌದೌದು.
ಸೊ ಅವ್ರು ನೋಡೋದೇ ಒಂಥರ ಖುಷಿ ನಮಗೆ ಸಿನಿಮಾದಲ್ಲಿ. ಆಮೇಲೆ ಜೊತೇಲಿ ಕಾಂಬಿನೇಷನ್ ಮಾಡೋದಿದೆಯಲ್ಲ, ಅದೊಂಥರ ಐಸ್ ಕ್ರೀಮಲ್ಲಿ ಜಾಮೂನು ಹಾಕೊಂಡು ತಿಂತೀವಲ್ಲ ಆ ಥರ.
ಹಾ, ಏನ್ ಕಾಂಬಿನೇಷನ್ ಹೇಳ್ತಾರೆ, ಯಪ್ಪ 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 ಯಪ್ಪ. ಅದಕ್ಕೆ ಪಕ್ಕದಲ್ಲಿ ಜಿಲೇಬಿ ರಬಡಿ ಕೂರಿಸ್ಬಿಟ್ಟಿದೀವಿ ನಾವು.
ಓ,
ನನಗೆ ಇವ್ರ ಕಾಮಿಡಿ ನನಗೆ ಆ ಚಿಕ್ಕ ವಯಸ್ಸಿಂದನೂ ಇಷ್ಟ.
ಅಮ್ಮ ಕೊಡಿ ಕೈ, ಚಿಕ್ಕ ಪಾಪು ಇರ್ತಾ ಇಂದನೂ ನೋಡ್ಕೊಂಡ್ ಬಂದಿದ್ದೀರಲ್ಲ,
ಯಾ, ನಾನು ಅವಾಗ ಟಿವಿನಲ್ಲಿ ಕುತ್ಕೊಂಡು ನೋಡ್ತಾ ಇದ್ದೆ. ಇವಾಗ ನಮ್ಮ ಪಕ್ಕದಲ್ಲಿ ಕುತ್ಕೊಂಡು ಚಮೇಲಿ ಕುತ್ಕೊಂಡಿದ್ದೀನಿ. ಮೈ ಗಾಡ್,
ಅವರಲ್ಲಿ ಬೇಜಾರ್ ಮಾಡ್ಕೊತಾರ ಪಾಪ.
ವೈ
ನನಗೇನೋ ಸುಮಾರು 280 ವರ್ಷ ತಾತ ಇದ್ದಂಗೆ ನಾನು.
ನಾನ್ ಚಿಕ್ಕ ಹುಡುಗಿ ಆಗಿದ್ದಾಗ
ಹಂಗಲ್ಲ,
ನಾನು ಈಗೀಗ ಬಂದಿದ್ದು ಇಂಡಸ್ಟ್ರಿ, ಈಗ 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 ಬಂದಿದ್ದು ಈಗ.
ನಾನು ಅವಾಗಲೇ ನೋಡಿದ್ ನಾನು.
ಪಾಪ ಹೀರೋಯಿನ್ ಅವತ್ತು ರವಿಶಂಕರ್ ಗೌಡ ಹಂಗೆ ಅಂದಿದ್ದು, ನಮ್ಮ ಡಾಕ್ಟ್ರು ಹಂಗೆ ಫೀಸ್ ಆಫ್ ಆಗಿ ಹೋಗ್ಬಿಡ್ತವ್ರದ್ದು.
ಅಯ್ಯೋ
ಅಯ್ಯೋ ಇದೇನಪ್ಪ ಹಿಂಗೆ ಹೇಳ್ಬಿಟ್ರು ಅಂತ. ನಾನು ಚಿಕ್ಕವಳಿರ್ಬೇಕಾದ್ರೆ ಅವ್ರನ್ನ ಟಿವಿಲಿ ನೋಡ್ತಿದ್ದೆ ಅಂದ ತಕ್ಷಣ ಅವ್ರಿಗೆ ಹೆಂಗಾಗಿರ್ಬೇಡ, ಅದನ್ನ ಕೇಳೋಣ ಅಂದ್ರೆ ಏನೋ ಬಂದಿಲ್ಲ ಅವರು.
ಇಲ್ಲ, ನಾವು ದೊಡ್ಡವಳಾದಾಗ ನೋಡಿದ್ವಿ ಇವ್ರನ್ನ.
ಹೌದು, ಬರ್ಬೇಕು ಅವ್ರು ಆ್ಯಕ್ಚುಲಿ ಬರ್ಬೇಕಾಯ್ತು, ಇನ್ನೂ ಬಂದಿಲ್ಲ. ಇದೇ ವಿಶೇಷ ಏನು ಅಂದರೆ, 4ನೇ ತಲೆಮಾರು ಸೃಜನ್ ಒಟ್ಟಿಗೆ ಆ್ಯಕ್ಟ್ ಮಾಡಿದ್ದು.
ಹಾಂ, ಕರೆಕ್ಟ್
ಆಮೇಲೆ ಗಿರಿಜಮ್ಮ, ಸೃಜನ್ನು ಮತ್ತು ಅವ್ರ ಮಗ ಮೂರೂ ಜನ ಒಂದೇ ಫ್ರೇಮಲ್ಲಿ ಆ್ಯಕ್ಟ್ ಮಾಡಿದ್ದು ನಾನು ನೋಡಿದ್ದು. ನನಗೊಂಥರ ಖುಷಿ ಕೊಡ್ತು ನನಗೆ.
ಅಲ್ವಾ?
ಮತ್ತೆ ಮೂರೂ ಜನ ಯಾರಿಗೂ ಸಿಗಲ್ಲ ಕಣಮ್ಮ, ಅದು ಯಾರಿಗೂ ಸಿಗಲ್ಲ.
ಅದು ಅದೊಂಥರ ಪುಣ್ಯದ ಕೆಲಸ, ಅದು ಯಾರಿಗೂ ಸಿಗಲ್ಲ ಅದು. ಕರೆಕ್ಟ್. ಗಿರಿಜಮ್ಮ ಹೆಂಗೆ ಸೆಟ್ಟಲ್ಲಿ ಕೇಳಬೇಕಾ?
ಅವ್ನು ಕೇಳಬೇಕು ಅವ್ರ ಬಗ್ಗೆ.
ಅದಕ್ಕೆ ನಿಮ್ಮ ಬಾಯಲ್ಲಿ ಕೇಳಬೇಕು.
ಪ್ರೊಫೆಷನಲ್. ಈ ಗಿರಿಜಮ್ಮ ಗಿರಿ ಅಂತ ಇಟ್ಕೊಂಡವರೆಲ್ಲ ಪ್ರೊಫೆಷನಲ್ ಆರ್ಟಿಸ್ಟ್.
ಓ, ಕಂಪ್ಯಾರಿಸನ್ ಎಲ್ಲಿಂದ ಎಲ್ಲಿಗೆ ಅಲ್ಲ ನೋಡಿ, ಹೌದಲ್ವಾ? ನಾನು ಇದನ್ನು ಗಮನಿಸೇ ಇಲ್ಲ.
ಮತ್ತೆ
ಗಿರಿಜಮ್ಮ, ಗಿರೀಶ್ ಶಿವಣ್ಣನ ಹೆಸರು ಬೇರೆ ಜೊತೆಗಿದೆ ಇವ್ರದ್ದು.
ಅವರ ಪ್ರೊಫೆಷನಲ್ ಆರ್ಟ್ ಆ ಥರ ನೋಡೇ ಇಲ್ಲ. ಮಾತೃ ಹೃದಯ ಅಂದರೆ ಆ ಎಮ್ಮಂದು.
ಹೌದು ಹೌದು.
ಒಂದು ಸೆಟ್ಟಲ್ಲಿ ಅವ್ರ ಮಗನೇ ಮಾಡ್ತಿರ್ಬೋದು, ಏ ಇರೋ ಬರ್ತೀನಿ ಅಂತ ಹೇಳಿಲ್ಲ.
ಅಮ್ಮ ಬಾಮ್ಮ ಅಂದರೆ ಆಯ್ತಪ್ಪ ಅಂತಿದ್ದು ಬರ್ತಾರವರು.
ಹ್ಞೂ ಹ್ಞೂ
ಹುಷಾರಮ್ಮ ಅಂದರೆ ಏ ನಿಂತ್ಕೋತೀನಿ ಬಿಡೋ, ನೀನು ತೆಗಿಯೋ ಶಾರ್ಟ್ ತೆಕ್ಕೊಳ್ಳೋ ಅಂತ ಹೇಳೋರು.
ಅಬ್ಬಾ.
ಏನ ಇವರೇ ಮಗನ ಸಿನಿಮಾಗೆ ಹೇಳ್ಬೋದಲ್ಲ, ಯಾಕೋ ಎಷ್ಟು ಬೇಗ ಕರಿತೀರಣ್ಣ ಅಂತ. ಅವ್ನು ಕರೆಕ್ಟಾಗಿ ಬರೋರು ಸೆಟ್ಗೆ. ಸೊ ಅದನ್ನು ನಾವು ಕಲ್ತ್ಕೊಬೇಕಪ್ಪ, ನಾವು ಸ್ವಲ್ಪ ಕರೆಕ್ಟ್ ಲೈನಲ್ಲಿ ಹೋಗ್ಬೇಕು ಅಂತ ಅಲ್ವಾ?
ಹೌದು.
ಚಮೇಲಿ ಸಾಂಗ್ ಇನ್ನೂ ಅವತ್ತು ಬಿಡಿ.
ಬಟ್ ನಾನು ಇವ್ರುಗಳು ಯಾರ ಜೊತೆನೂ ಆ್ಯಕ್ಟ್ ಮಾಡಿಲ್ಲ, ಅದೊಂದೇ ಬೇಜಾರು.
ಆಕ್ಟ್ ಮಾಡಿದ್ರು ಇವರು.
ಡ್ಯಾನ್ಸ್ ಮಾಡಿದ್ದೀರಲ್ಲ,
ಅವ್ರಿಗೆ ಗೊತ್ತಾಗಿಲ್ಲ ನಾವು ಡ್ಯಾನ್ಸ್ ಮಾಡಿರೋದು. ಯಾಕೆ ಹೇಳಿ,
ಇಲ್ಲ,
ಯಾಕೆ
ಇವರು
ಯಾವ್ದೋ ಒಂದು ಲೈನ್ ಇದೆಯಲ್ಲ,
ಹೇಳಿ?
ಮುರುಘಾ ಮಾಸ್ಟರ್ ರೂಪ್ತಾ ಇದ್ರಲ್ಲ,
ಇಲ್ಲ ಇಲ್ಲ ನಾವಲ್ಲ ನಾವಲ್ವೇ ಅಲ್ಲ ಅಂತ ಒಂದು ಲೈನ್. ಇವರೇ ಇದು, ಇವರೇ ಇವರೇ ಇವರೇ.
ಹಾಂ,
ಫುಲ್ ಇದೀವಿ ಇವ್ರ ಜೊತೆ ನಾವು.
ಪಾಪಚ್ಚಿ, ಆದರೂ ಅವ್ರಿಗೇನೋ ಬೇಜಾರು,
ಹ್ಞೂ, ಕೊರತೆ ಆದರೂ ಓಕೆ.
ಅದಿರುತ್ತೆ, ಕೊರತೆ ಅನ್ನೋದಿಲ್ಲ ಅಂದರೆ ಅದು ತುಂಬಲ್ಲ ಮನ್ಸು ಯಾವತ್ತು.
ಕೊರತೆ ಇರುತ್ತೆ.
ಯಾರಿಗಾನ ಕೇಳಿದಿರಾ ತೃಪ್ತಿಯಾಗಿದ್ದೀರಾ ಅಂತ?
ಇಲ್ಲ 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 ಇಲ್ಲ.
ಅಂತ ಅಂತ
ಸಿನಿಮಾನಲ್ಲಿ ಮಿನಿಮಮ್ 3 ಹಾಡು ಹಿಟ್ಟಾಗಿರ್ಲೇಬೇಕದು.
ಹಾಂ, ಹೌದು
ಹಾಡುಗಳು ತುಂಬ ಇಂಪಾರ್ಟೆಂಟ್.
ಮೋಸ್ಟ್ ಇಂಪಾರ್ಟೆಂಟ್.
ಹೌದು, ನಿಜ. ಒಂದೇ ಒಂದು ಸಾಂಗ್ ಇಟ್ಟಾದ್ರೆ ಸಾಕು.
ಹೀರೋ ಹೀರೋಯಿನ್ ಪರ್ಸ್ನಲಾಗಿ ಗ್ರೋತ್ ಆಗೋದೇ ಸಾಂಗ್ಸಲ್ಲಿ, ಅದಂತೂ ಗ್ಯಾರಂಟಿ.
ಹಾಂ, ಕರೆಕ್ಟು.
ಸಿನಿಮಾ ಅಂದರೆ ಈಗ ಟೀಮ್ ಗೆಲ್ಲುತ್ತೋ ಬಿಡುತ್ತೋ ಗೊತ್ತಿಲ್ಲ, ಪರ್ಸ್ನಲ್ ಸ್ಕೋರ್ಸ್ ಅಂತೂ ಆಗಿರುತ್ತೆ,
ಹೌದು, ಹಾಂ,
ಇಲ್ಲ, ಇವಾಗ ಪರ್ಸ್ನಲಾಗಿ ಸ್ಕೋರ್ ಮಾಡಿದ್ರೆ ಟೀಮ್ ಗೆಲ್ಲೋದು.
ಹಂಗಿರುತ್ತೆ ಅದು. ಓಕೆ, ನಾನು ಹೇಳ್ತಿರೋದು ಈಗ ಸಚಿನ್ ಬೆಸ್ಟ್ ಬ್ಯಾಟ್ಸ್ಮನ್ ಅಲ್ಲ ಅಂತ ಹೆಂಗೆ ಹೇಳೋಕ್ಕಾಗತ್ತೆ 0 ಹೊಡೆದ್ರೆ?
ಮತ್ತೆ ಎಲ್ಲರೂ ಪರ್ಸ್ನಲಾಗಿ ಓಡಿ ಆಟ ಆಡಲೇಬೇಕು ಈ ಫೀಲ್ಡಲ್ಲಿ ನನ್ನ ಪ್ರಕಾರ.
ಹಾಗೆ. ಹೌದು ಹೌದು ಹೌದು. ವೃತ್ತಿ ಜೀವನದಲ್ಲಿ ನೆಮ್ಮದಿ ಅಥವಾ ತೃಪ್ತಿ ಅಂತ ಬಂದ್ಬಿಟ್ರೆ ಅದು ಎಂಡ್ ಆಗ್ಬಿಡುತ್ತೆ. ಸೊ ಹಂಗಾಗಿ ಅದು ಬೇಡ, ಸಿಕ್ಬಾರ್ದು.
ತೃಪ್ತಿ ಸಿಗಬಾರ್ದು. ನನ್ನ ಫ್ರೆಂಡ್ ಒಳ್ಳೆ ಡ್ರೆಸ್ ಹಾಕಿದ್ದ, ಎಲ್ಲ ಒಂದು ಅದು 15,000 ಟಿ ಶರ್ಟ್ ಅಂತೆ.
ಹ್ಞೂ
15,000 ಟಿ ಎಂಥ ನೂಲಲ್ಲಿ ಹೊಲ್ದಿರ್ಬೋದು ನಾನು ಅಂತ ಅಂದ. ಶೂಸ್ ಒಂದು 10,000, ಪ್ಯಾಂಟ್ ಲೋ ಇದು ಬಟ್ಟೆ ಅದು ಬಟ್ಟೆ, ಮತ್ತೆ ಮತ್ತೆ ಈ ಟಿ ಶರ್ಟ್ ಒಂದು ಅದೊಂದು ಸ್ವಲ್ಪ ಒಂಚೂರು ಫಿಟ್ಟಿಂಗು ಅಂತಲ್ಲಿ 15,000 ಕೊಟ್ಕೊಂಡು
ಅಷ್ಟೊಂದು ಕಾಸ್ಟ್ಲಿ ಟಿ ಶರ್ಟ್ ಹಾಕೊಂಡ್ರು ಸ್ಯಾಟಿಸ್ಫೈ ಇಲ್ಲ.
ಸ್ಯಾಟಿಸ್ಫೈ ಇಲ್ಲ. ಕೊರತೆ ಇದ್ದೇ ಇರುತ್ತೆ. ಕೊರತೆ ಇದ್ದರೆ ನೆಕ್ಸ್ಟ್ ಸ್ಟೆಪ್ ಇಡೋಕ್ಕೆ ನಮ್ಗೆ ಈಸಿ ಬಹುಶಃ.
ಕರೆಕ್ಟ್. ಹಂಗಾರೆ ನಾನು GST 2.2 ನಲ್ಲಿ ಕಾಣಿಸ್ಕೊತೀನಿ.
ಹೌದು
ಅದು ಬೇರೆ ಇದೆಯಾ? ಆಲ್ರೆಡಿ ಹೇಳ್ಬಿಟ್ಟಿದ್ದಾರಾ?
ಹೌದು,
ಏ,
ಏ ಏನೋ ಹೇಳಿದ್ರಪ್ಪ, ಇದು ಮೋರ್ಲಿ ಮೇ ಬಿ ಬರ್ಬೋದು, ಮೇ ಬಿ
ಮೇ ಬಿ. ಹಾಂ,
ಎಲ್ಲ ಸಹಕರಿಸ್ಬಿಟ್ರೆ
ಅಲ್ಲ, ಅದನ್ನ ಮ್ಯಾನಿಫೆಸ್ಟ್ ಮಾಡಿ ಆಗ್ಬೋದು, ಯಾರಿಗೆ ಗೊತ್ತು.
ಆಗಲಿ ಅಂತಲೇ
ನೀವು
ಹೌದು, ಕರೆಕ್ಟ್. ಆಗಲಿ ಆಗಲಿ, ಅದ್ರಲ್ಲಿ ನಾನು ಹೀರೋಯಿನ್ ಆಗಲಿ.
ನಾವು ಕೇಳ್ಕೊಳ್ತಾ ಇರೋದು ನಾವು.
So sweet of you Chameli, ಸಕ್ಕದಾಗಿ ಕಾಣಿಸ್ತೀರಾ ನೀವು.
I thank you.
ಡೈರೆಕ್ಟಾಗಿ ನೋಡೋಕ್ಕೂ ಎಷ್ಟು ಚೆನ್ನಾಗಿದ್ದೀರೋ, ಸ್ಕ್ರೀನಲ್ಲಿ ಡಬಲ್ ಆಗಿ ಚೆನ್ನಾಗಿ ಕಾಣಿಸ್ತಿದ್ದೀರಾ.
ಆಕ್ಚುಲಿ ಲುಕ್ ಚೇಂಜ್ ಮಾಡಿಬಿಟ್ಟಿದ್ದಾರೆ ಅದರಲ್ಲಿ.
ಎಲ್ಲಿ ನಿಲ್ಸಿದ್ವಿ ಹೇಳಿ? ಕರೆಂಟ್ ಹೋಗ್ಬಿಡ್ತು ಗುರು, ಅದಕ್ಕೆ ಈ ಕಂಟಿನ್ಯೂಟಿ ನನಗೆ ಗೊತ್ತು ಅಂತ ಹೇಳಿದ್ದಾರೆ.
ಅದೇ ನಾನು ನನ್ನನ್ನು ಎಷ್ಟು ಚೆನ್ನಾಗಿ ತೋರಿಸಿದ್ದಾರೆ ಅಂತಂದರೆ ಅದ್ರಿಗೆ ಕರೆಂಟ್ ಹೋಗ್ಬಿಡ್ತು.
ತಂದ್ರೆ ಏ ವಾವ್, ಕರೆಕ್ಟು. ನೀವು ಆ ಮಾತು ಹೇಳಿದ್ರೆ ಕರೆಂಟ್ ಹೋಯ್ತು.
ಹೌದು,
ಅದಕ್ಕೆ ನಾವೇನು ಮಾಡಿದ್ವಿ, ಕರೆಂಟ್ ಹೋದ್ರೂ ಇವ್ರು ಎಷ್ಟು ಬ್ರೈಟ್ ಆಗಿದ್ದಾರೆ ಅಂತ ತೋರಿಸ್ತಾ ಇದೀವಿ.
ಬಟ್ ನಾನು ಕಾಣಿಸಲ್ವಲ್ಲ, ಇವ್ರು ನೀವಿಬ್ರು ಹೆಂಗೋ ಕಾಣಿಸ್ಕೋತೀರಾ.
ಟಾರ್ಚ್ ಕ್ಯಾಮ್ರಾಗೆ ಟಾರ್ಚ್
ಹಾಳಾದ್ ನಾನು ಕಾಣಿಸಲ್ಲ.
ಅಷ್ಟೇ, ಕ್ಯಾಮ್ರಾಗೆ ಟಾರ್ಚ್ ಬಿಟ್ಬಿಡೋಣ, ಬೆಸ್ಟ್.
ಅಷ್ಟೇ.
ಹೌದಾ, ಎಷ್ಟು ಚೆನ್ನಾಗಿ ತೋರಿಸಿದ್ದಾರೆ ನಿಮ್ಮನ್ನ.
ಎಷ್ಟು ಚೆನ್ನಾಗಿ ತೋರಿಸಿದ್ದಾರೆ. ಆ್ಯಕ್ಚುಲಿ ನಿಜ ಹೇಳ್ತಾ ಇದ್ದೀನಿ, ಫೋಟೋ ಇದೆ ನನ್ನ ಮೊಬೈಲಲ್ಲಿ, ಓಕೆ. ಬಟ್ 2 ಡೇಸ್ ಇದಕ್ಕೆ ನನಗೆ ಯಾವ ಕಾಸ್ಟ್ಯೂಮ್ ಸೆಟ್ ಆಗುತ್ತೆ, ಯಾವ ಹೇರ್ ಸ್ಟೈಲ್ ಸೆಟ್ ಆಗುತ್ತೆ, ಯಾವ I makeup set ಆಗುತ್ತೆ, ಎಲ್ಲದನ್ನು ಡೀಟೇಲಿಂಗ್ ಆಗಿ ಸೃಜನ್ ಸರು ಅವರ ಅಕ್ಕ ಇಬ್ಬರು ಸೇರಿಕೊಂಡು ಜಗಳ ಆಡ್ಕೊಂಡು ಕಿತ್ತಾಡ್ಕೊಂಡು ನನ್ನ ಎಷ್ಟು ಚೆನ್ನಾಗಿ ತೋರಿಸ್ಬೇಕು.
ಈಗ ಆ್ಯಕ್ಚುಲಿ ನಾನು ಆ ಪಾಯಿಂಟಿಗೆ ಬರ್ತಿದ್ದೆ, ಸೃಜನ್ ಅಕ್ಕ ಅಂದ ತಕ್ಷಣ.
ಹಾಂ,
ಅಂದರೆ ನೀವು ಚೆನ್ನಾಗಿ ಕಾಣಿಸೋದ್ರಲ್ಲಿ ಯಾರೆಲ್ಲರ ಪಾತ್ರ ಇದೆ ಅದರಲ್ಲಿ ಮೇಜರ್ ರೋಲ್ ಇರೋದು ಪೂಜಾ ಅವ್ರದ್ದು.
ಹೌದು, ಪೂಜಾ ಮ್ಯಾಮ್ಗೂ thanks.
ಸೊ ನಿಮ್ಮ ಕಾಸ್ಟ್ಯೂಮು ಕರೆಕ್ಟ್.
ಯಾಕಂದರೆ ಹೌದು, ಅವರೇ ನನಗೆ ನೀಟಾಗಿ I makeup ಎಲ್ಲ ಮಾಡಿ ಯಾವ್ದು ಚೆನ್ನಾಗಿ ಕಾಣುತ್ತೆ ಇವಳಿಗೆ, ಯಾವ್ದು ಚೆನ್ನಾಗಿ.
ಓ, ಮೇಕಪ್ಪು ಅವರೇ ಮಾಡ್ಬಿಟ್ರಾ?
ಹೌದು, ಅಂದರೆ ಸೆಟ್ಟಲ್ಲಲ್ಲ, ಅಂದರೆ ಟೆಸ್ಟ್ ಏನು ರಿಹರ್ಸಲ್ ಟೈಮಲ್ಲಿ ಯಾವ ಕಾಸ್ಟ್ಯೂಮ್ ಚೆನ್ನಾಗಿ ಕಾಣುತ್ತೆ ಎಲ್ಲ ಇಬ್ಬರು ಸೇರಿಕೊಂಡು ನನ್ನ ಫುಲ್ ಒನ್ ಡೇ ನಾನು ಹೆಂಗೆ ಅಂದರೆ ಗೊಂಬೆ ಆಗೋಗ್ಬಿಟ್ಟಿದೆ ನಾನು ಇಷ್ಟೇ, ಏನಾದರೂ ಮಾಡ್ಕೊಳ್ಳಿ ಅಂದ್ಕೊಂಡು.
ವಾವ್. ರಿಹರ್ಸಲಲ್ಲಿ ಹಾಂ.
ಸೊ ಫೈನಲಿ ನನ್ನನ್ನು ಎಷ್ಟು ಚೆನ್ನಾಗಿ ತೋರಿಸ್ಬೇಕು ಅಷ್ಟು ಚೆನ್ನಾಗಿ ತೋರಿಸಿದ್ದಾರೆ.
ಹೌದು
ನೀನು ಅಷ್ಟು ಚೆನ್ನಾಗಿದೆಯಾ.
ಹೌದು, ಚೆನ್ನಾಗಿದ್ದೀರಾ, ಅದಕ್ಕೆ ಇನ್ನಷ್ಟು ಚೆನ್ನಾಗಿ ಕಾಣಿಸ್ತಿದ್ದೀರಾ. ನೀವು ಇಷ್ಟೇ ಸಣ್ಣನೇ ಇರಬೇಕಾಗಿತ್ತಾ ಅದು ಮುಗಿಯೋವರೆಗೂ?
ಒಂದು ಹೌದು, ಇಲ್ಲ, ಫಸ್ಟ್ ಟೈಮು ಕಾಸ್ಟ್ಯೂಮ್ ಚೇಂಜ್ ಮಾಡಿದ್ರು, 3-4 ಕಾಸ್ಟ್ಯೂಮ್ ಚೇಂಜ್ ಮಾಡಿದ್ರು. ಆ್ಯಕ್ಚುಲಿ ತುಂಬ ಎಕ್ಸ್ಪೆನ್ಸ್ ಹೋಯ್ತು ಅದರಲ್ಲೇ.
ಹ್ಞೂ
ಫೈನಲಿ ಒಂದು ಕಾಸ್ಟ್ಯೂಮ್ ಸೆಟ್ ಆಯ್ತು ನನಗೆ, ಅದೇ ಫಿಕ್ಸ್.
ಹಾಂ, ಅದೇ ಫಿಕ್ಸ್.
ಸೊ ನನಗೂ ಕಾಸ್ಟ್ಯೂಮ್ ಎಲ್ಲ ಚೆಕ್ ಮಾಡಿದ್ರು, ಮೇಕಪ್ ಚೆಕ್ ಮಾಡಿದ್ರು. ಆಮೇಲೆ ಹಿಂಗೆ ಇರು ಅಂದರು, ಹಂಗೆ ಇದ್ದೀನಿ ನಾನು.
ಒಂದೇ ಒಂದು ಗ್ರಾಮು ಕಡಿಮೆ ಆಗಿಲ್ಲ ಅಲ್ಲ.
ಹೌದು
ಛೇ ಛೇ ಛೇ, ನಾನು ಈಗಲ್ಲ ಅವತ್ತಿಂದ ನೋಡ್ತಿದ್ದೀನಿ, ಅವತ್ತಿನ ಹಂಗೆ ಮೇಂಟೈನ್ ಮಾಡಿದ್ದೀರಾ ಅಲ್ಲ.
ಡಯಟ್ ಮಾಡು ಅಂದರು, ಆಯಿತು ಅಂದೆ. ವರ್ಕೌಟ್ ಮಾಡು ಆಯಿತು ಅಂದೆ. ಹಂಗೆ ಮೇಂಟೈನ್ ಮಾಡು ಅಂದ್ರು, ಮಾಡಿದ್ದೀನಿ ನಾನು.
ಅದ್ರದ್ದು ಸೀಕ್ರೆಟ್ ಏನಂತ ಒಂಚೂರು ನಮಗೂ ಹೇಳಿದ್ರೆ ನಾವು ಹಂಗೆ ಮೇಂಟೈನ್ ಮಾಡ್ತೀವಿ.
ಹೌದು.
ಅದೇ ಡಯಟ್ ಮಾಡಿ ಮೇಂಟೈನ್ ಮಾಡಿ,
ಊಟ ಆದ್ಮೇಲೆ ಡಯಟ್ ಮಾಡಬೇಕಾ, ಊಟಕ್ಕೆ ಮುಂಚೆ ಡಯಟ್ ಮಾಡಿ?
ಊಟಕ್ಕೆ ಮುಂಚೆನೂ ಮಾಡಿ, ಊಟ ಆದಮೇಲೂ ಮಾಡಿ, ಏನು ತೊಂದರೆ ಇಲ್ಲ.
ಹಾಂ, ಓಕೆ ಡನ್, ಹಂಗೆ ಮಾಡ್ತೀವಿ ನಾವು.
ಥ್ರೆಡ್ಮಿಲ್ ಮಾಡ್ಬೇಕಾದ್ರೂ ತಿನ್ಕೊಂಡೆ.
ಇವ್ರಿಗೆ ಎಷ್ಟು ಎಕ್ಸ್ಪೀರಿಯನ್ಸ್ ನೋಡಿ ಅಲ್ವಾ, ಎಲ್ಲ ವಿಷಯದಲ್ಲೂ ಎಕ್ಸ್ಪೀರಿಯನ್ಸು.
ಹೌದು, ಎಲ್ಲ ಎಲ್ಲ ಇದ್ರಲ್ಲೂ ಎಕ್ಸ್ಪೀರಿಯನ್ಸ್ ಇದೆ.
ಹೌದು,
ನೀವು ನೋಡಿ,
ಹುಡುಗಿರ್ ವಿಷಯದಲ್ಲಿ ಆಗಿರ್ಬೋದು,
ಸ್ಕಿನ್ ವಿಷಯದಲ್ಲಿ.
ಹುಡುಗಿರ ವಿಷಯದಲ್ಲ. ಅಯ್ಯಯ್ಯೋ
ಅಯ್ಯಯ್ಯೋ ಬಾಯ್ ತಪ್ಪು ಬಂತು.
ಇಲ್ಲ, ಸ್ಕಿನ್
ಅಯ್ಯೋ ಪಾಪ, ಸ್ಕಿನ್ ಟೋನ್ ವಿಷಯದಲ್ಲಿ
ಅಯ್ಯೋ ಹಂಗಲ್ಲ, ಹುಡುಗಿರ್ ಸ್ಕಿನ್ ಯಾಕಂದ್ರೆ ಅವಾಗ್ಲೇ ಮಾತಾಡ್ತಾ ಇದ್ವಿ ಮೇಕಪ್ ಅದು ಇದು ಅಂತ, ಹಂಗೆ ಹೇಳಿದ್ದು.
ಅದು ಸೌಂದರ್ಯ ಶಾಸ್ತ್ರ ಅಂತ ಇದೆಯಲ್ವಾ ಡರ್ಮಾಟಾಲಜಿಸ್ಟಲ್ಲಿ. ಸೊ ನಮ್ಮ ಚರ್ಮ ಎಷ್ಟು ಚೆನ್ನಾಗಿರುತ್ತೆ, ಮುಖದ್ದು ಚರ್ಮ ಅಷ್ಟು ಚೆನ್ನಾಗಿ ಮೇಕಪ್ ಕೂತ್ಕೊಳ್ಳುತ್ತೆ.
ಅಲ್ಲ, ನಿಮಗೆ ಜಿಲ್ಲಾವಾರು ಗೊತ್ತಿದೆ ಅಲ್ಲ ಎಲ್ಲ ರಿಪೋರ್ಟು, ಅದಕ್ಕೆ.
ಹಾ,
ಹೌದು ಹೌದು, ನಾವು ನಾಟಕದ ಮುಖಾಂತರ ಹೋಗ್ತಿದ್ವಲ್ಲ ಎಲ್ಲ ಕಡೆ. ಸೊ ಅಲ್ಲಿ ಬೇಡ ನೋಡ್ತಿದ್ವಿ ಹುಡುಗಿರ್ನ, ಇದೇನಯ್ಯ ಇದು, ಈ ಕಡೆ ಇಷ್ಟು ಚೆನ್ನಾಗಿದ್ದಾರೆ, ಈ ಕಡೆ ಇಷ್ಟು ಚೆನ್ನಾಗಿದ್ದಾರೆ ಅಂತ ಅನ್ಸತ್ತ.
ಅಯ್ಯೋ ಅಯ್ಯೋ ದೇವ್ರೇ ಭಗವಂತ. ಅಂದರೆ ದಕ್ಷಿಣ ಕನ್ನಡದಲ್ಲಿ ಹೆಂಗೆ, ಉತ್ತರ ಕನ್ನಡದಲ್ಲಿ ಹೆಂಗೆ, ಮಧ್ಯ ಕರ್ನಾಟಕದಲ್ಲಿ ಹೆಂಗೆ, ಬೆಂಗಳೂರಲ್ಲಿ ಹೆಂಗೆ, ಕೊರಿಯನ್
ಊಟ ಹೆಂಗೆ,
ಊಟ ಹೆಂಗೆ?
ಹೆಂಗೆ,
ಹಾಂ, ಆಮೇಲೆ ಹವಾಗುಣ ಹೆಂಗೆ, ಎಲ್ಲ ಬರೀ
ಹೌದು,
ಎಲ್ಲ ಗೊತ್ತು, ಎಲ್ಲ
ಹುಡುಗಿರು ಮಾತ್ರ ಅಲ್ಲ, ಎಲ್ಲವೂ.
ಎಲ್ಲ ಹವಾಮಾನ ವರದಿ ಗೊತ್ತು ಸರಿ.
ಹಾಂ,
ಗೊತ್ತು. ನೀವು multi talented Girish Shivanna ಅವರೇ, ನಿಮ್ಮ ಟ್ಯಾಲೆಂಟಿಗೆ ಇದೇ ಇಲ್ಲ,
thank you, thank you. ಇದೇ ಇಲ್ಲ.
ಇದೇ ಇಲ್ಲ, ಯಾವ್ದಿಲ್ಲ, ಇದೇ ಇಲ್ಲ.
ಇದೇ ಇಲ್ಲ, ಇದೇ ಇಲ್ಲ.
ಇದ್ದೇ ಇಲ್ಲ. ಈಗ ಚಮೇಲಿ ಸ್ಟೆಪ್ ಹಾಕ್ಸೋಣ ನಿಮ್ಮ ಹತ್ರ.
ಹಾಕ್ಸೋಣ, ನಾನು ನಿಂತ್ಕೊಂಡು ಮಾಡ್ತೀನಿ, ಅವರು
ರೆಡಿನಾ? ನಮ್ಮ ಚಮೇಲಿನ ನಾವು ಇವಾಗ ಫಿಕ್ಸ್ ಮಾಡ್ಕೊಂಬಿಟ್ಟಿದ್ದೀವಿ. ಆಗಲೇ ಹೀರೋಯಿನ್ನು ಮತ್ತು ಸುಂದರ್ ಅವ್ರ ಜೊತೆ ಸ್ಟೆಪ್ ಹಾಕ್ಸಿದ್ವಿ. ಇವಾಗ ನಿಮ್ಮ ಜೊತೆ ಸ್ಟೆಪ್ ಹಾಕಿಸ್ತೀನಿ.
ಓಕೆ.
ರೆಡಿನಾ ಚಮೇಲಿ?
ಬಟ್
No, I am ready.
S, ಬನ್ನಿ ಹೋಗೋಣ.
ನಾನು ನಿಂತ್ಕೊಂಡು ಮಾಡ್ತೀನಿ,
ಈಗ ಲೊಕೇಶನ್ ಶಿಫ್ಟ್, ನಾವು ಅಲ್ಲಿ ಹೋಗಿ ಇವಾಗ ಅವ್ರು ಕುತ್ಕೊಂಡು ಕೈಯಲ್ಲೇ ಸ್ಟೆಪ್ ಹಾಕ್ಬಿಡ್ತಾರೆ ಅವರು.
ನಾ ಕೂತ್ಕೊಂಡು ಮಾಡ್ಲಾ?
ಎನಿವೇಸ್, ಈಗ ನಾವು ಅಲ್ಲಿ ಲೊಕೇಶನ್ ಶಿಫ್ಟು, ಇವ್ರ ಹತ್ರ ಸ್ಟೆಪ್ ಹಾಕಿಸ್ತೀವಿ ನೋಡೋಣ. ಕಾಲ್ ಮೇಲೆ ಕಾಲು ಹಾಕೊಂಡಿಲ್ಲ ಅಂದರೆ ಪರವಾಗಿಲ್ಲ, ಸ್ಟೆಪ್ ಹಾಕೋಣ ಬನ್ನಿ.
ಸ್ಟೆಪ್ ಹಾಕೋಣ ಬಿಡಿ.
ಕಮಾನ್. ನೋಡಿ, ಇವಾಗ ಚಮೇಲಿ ಸಾಂಗಿಗೆ ಎಲ್ಲರ ಹತ್ರ ಹುಕ್ ಸ್ಟೆಪ್ ಹಾಕಿಸ್ತಾ ಇದ್ದೀನಿ. ಈಗ ಸದ್ಯಕ್ಕೆ ನಮ್ಮ ಜೊತೆ
ಸರಿ, ಇವಾಗ ನನಗೆ ಕೊರಿಯೋಗ್ರಾಫ್.
ಚಮೇಲ ಇದ್ದಾರೆ.
ಚಮೇಲಿ ಜೊತೆ ಚಮೇಲ ಇದ್ದಾರೆ, ನನ್ನ ಜೊತೆ ಪಾಂಚಲಿ ಇದ್ದೀನಿ. ಸೊ ನೋಡೋಣ ಇವಾಗ ಹೆಂಗ್ ಸ್ಟೆಪ್ ಹಾಕ್ತಾರೆ ಅಂತ. ನಮಗಂತೂ ಒಂದು ಸ್ಟೆಪ್ ಹಾಕೋಕ್ಕೂ ಬರಲ್ಲ ಗುರು, ನಾವೇನಿದ್ರು ನಿಂತ್ಕೊಂಡು ನೋಡೋರಷ್ಟೇ. ಸಾಂಗ್ ಬರ್ಲಿ.
ನಾವು ಓ ಸರಿ, ಓಕೆ, ಡನ್. ಈಗ ಸ್ಟಾರ್ಟ್, ಈಗ ಸ್ಟಾರ್ಟ್, ರೆಡಿ. ನಾನು ಚಮೇಲಿ.
ಅವರು ಚಮೇಲಿ, ನಾನಲ್ಲ. ನನಗೆ ಹಾಕಕ್ ಬರಲ್ಲ ಬಿಡಿ, ನೀವ್ ಏನ್ ಮಾಡಿದ್ರು
ಡ್ಯಾನ್ಸ್.
ಒಂದೇ ಒಂದ್ ಸ್ಟೆಪ್ ಹಾಕಕ್ ಬರಲ್ಲ ನಂಗೆ. ಆದ್ರೂ ಸಖತ್ತ ಮಾಡಿದ್ರಿ ನೀವು.
Thank you.
ಪಾಪ ಅವ್ರಿಗೆ ಬ್ಯಾಕ್ ಪೈನ್ ಇದೆ, ಒಂಚೂರು ಹಿಂಗ ಅಲ್ಲಾಡಕ್ ಆಗಲ್ಲ ಅಂದ್ರು. ಆದ್ರೂ ಏನ್ ಸಖತ್ತಾಗಿ ಸಾಂಗ್ ತಾಕತ್ತದು.
ಹೌದು, ಸಾಂಗ್ ತಾಕತ್ತು, ಸಾಂಗು ಮತ್ತೆ ಚಮೇಲಿ ತಾಕತ್ತು.
ಸಾಂಗ್ ಬರ್ತಿದ್ದಂಗೆ ಹಂಗೆ ಸ್ಟೆಪ್ ಹಾಕ್ಬಿಟ್ರು.
ನಾವು ಇವತ್ತು ಚಮೇಲಿನ ಇವ್ರನ್ನ ಮಾಡಿದ್ವಿ.
ಕರೆಕ್ಟ್.
ಹೌದು, ಇವತ್ತು ಚಮೇಲಿ ಚಮಲ ಸೇರ್ಕೊಂಡು ಚಮೇಲಿ ಇವ್ರಿಗೆ ಬಂದು
ಇವರು ಚಮೇಲಿ ಚಮ.
ಬಟ್ ಸಕ್ಕತ್ತಾಗಿದ್ದೀರಾ, ನಿಮ್ಮ ಏನೋ ಇಂಡಸ್ಟ್ರಿನಲ್ಲಿ ಸಖತ್ತಾಗಿ ಬೆಳೀತೀರಾ ನೀವು.
Thank you, thank you.
ಒಳ್ಳೊಳ್ಳೆ ಸಿನಿಮಾಗಳು ಇನ್ನೂ ಚೆನ್ನಾಗಿ ಸಿಗ್ಲಿ.
ನಿಮ್ಮೆಲ್ಲರೂ ಆಶೀರ್ವಾದ ಇದ್ರೆ ನಾನು.
ಆಲ್ರೆಡಿ ಫೈಟ್ ಅನ್ನಿದ್ದಾಳೆ, ಇನ್ನೇನು ಬೆಳೀತಾಳೆ,
ಹೌದಾ?
ಇಲ್ಲ,
ಇನ್ನಷ್ಟು ಚೆನ್ನಾಗಿ ಬೆಳೀತಾಳೆ.
5'10 ಇದ್ದೀರಾ ನೀವು?
ಅಯ್ಯೋ ಇಲ್ಲ ಇಲ್ಲ, 5'8".
ಹಾಂ, ಓಕೆ, 5'8 ಇದ್ದಾರೆ ಅವರು.
ಇದು heels with 5'10" maybe.
ಇಲ್ಲಿಂದ ನೋಡ್ಬೇಕು ಹೀಗೆ.
ಹಾಗೆ ಎನಿವೇಸ್, GST November 28ಕ್ಕೆ ರಿಲೀಸ್ ಆಗ್ತಾ ಇದೆ. ಎಲ್ಲರೂ ಹೋಗಿ ಥಿಯೇಟ್ರಲ್ಲಿ ಹೊಟ್ಟೆ ಉಣ್ಣಾಗೋಷ್ಟು ನಗ್ತೀರಾ ನೀವು. ಸೊ ನಗಬೇಕ್ರಿ, ಜೀವನದಲ್ಲಿ ನಗ್ತಾ ಇರಬೇಕು. ಯಾವಾಗಲೂ ನಗ್ನಗ್ತಾ ಇದ್ರೇ ಜೀವನ ಚೆನ್ನಾಗಿರೋದಕ್ಕೆ ಸಾಧ್ಯ. ಗಂಜಿ ಕುಡೀಲಿ, ನಗ್ನಗ್ತಾ ಇರಬೇಕು ಅಲ್ವಾ?
ಹೌದು, ನಗು ಇದ್ರೇನೆ
ಡನ್.
ಜೀವನ
ಜೀವನ
ಜೀವನ. ಸೊ ಹಾಗಾಗಿ ಇದೇ
ಜೀವನ ಜೀವ ಎಲ್ಲ.
<laughs>
28ಕ್ಕೆ ರಿಲೀಸ್ ಆಗ್ತಾ ಇದೆ. ಸೊ ನಿಮ್ಮೆಲ್ಲರ ಪ್ರೀತಿಯ ಹರಕೆ ಹಾರೈಕೆ ಆಶೀರ್ವಾದ ನಮ್ಮ ಸಿನಿಮಾ ಮೇಲೆ ಇರಲಿ, ನಮ್ಮ ಚಮೇಲಿ ಮೇಲೆ ಇರಲಿ ಅಂತ ಕೇಳ್ಕೊಳ್ತೇನೆ.
Please, thank you.
Done.